ಇವಳು ಅಬಲೆಯಲ್ಲ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮತೆ ದೇವತಾಃ ಎಂದು ಪುರಾಣಗಳು ಘೋಷಿಸಿದ ಈ ಭಾರತದ ಪುಣ್ಯ ನೆಲದಲ್ಲಿ ಇಂದು ನಡೆಯುತ್ತಿರುವ ಹೆಣ್ಣಿನ ಮೇಲಿನ ಅತ್ಯಾಚಾರ, ದೌರ್ಜನ್ಯಗಳ ಕುರಿತಾದ ವಿರುದ್ಧದ ನನ್ನ ಈ ಒಂದು ಪುಟ್ಟ ಕವನ ಇವಳು ಅಬಲೆಯಲ್ಲ, ಇವಳು ಅಬಲೆಯಲ್ಲ. ನಮಸ್ಕಾರ, ನನ್ನ ಕಾವ್ಯದ ಗುಚ್ಛ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನೇ ಬರೆದಿರುವ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಇವಳು ಅಬಲೆಯಲ್ಲ, ಇವಳು ಅಬಲೆಯಲ್ಲ. ಹೆಣ್ಣಿನ ಮೇಲಿನ ಅತ್ಯಾಚಾರ, ಶೋಷಣೆ ಮೇಲೆ ವಿರುದ್ಧ ನನ್ನ ಈ ಒಂದು ಕವನ ಇವಳು ಅಬಲೆಯಲ್ಲ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಿ. ಇವಳು ಅಬಲೆಯಲ್ಲ ಕವನ ವಾಚನ. ಅವಳು ಆಗಸದ ಚಂದಿರನ ನೋಡುತ್ತಾ ನಡೆಯುತ್ತಿದ್ದಳು. ಅವಳು ಆಗಸದ ಚಂದಿರನ ನೋಡುತ್ತಾ ನಡೆಯುತ್ತಿದ್ದಳು. ಆಗ ತಾನೇ ಕತ್ತಲಾಗಿತ್ತು, ರಸ್ತೆಯೆಲ್ಲ ನಿರ್ಜನವಾಗಿತ್ತು. ಅವಳು ಆಗಸದ ಚಂದ್ರನ ನೋಡುತ್ತಾ ನಡೆಯುತ್ತಿದ್ದಳು. ಆಗ ತಾನೇ ಕತ್ತಲಾಗಿತ್ತು, ರಸ್ತೆಯೆಲ್ಲ ನಿರ್ಜನವಾಗಿತ್ತು. ಒಮ್ಮೆ ಮನೆಗೆ ತಲುಪಿದರೆ ಸಾಕಿತ್ತು, ಯಾರಾದರೂ ತನ್ನ ಹತ್ತಿರವೇ ಹತ್ತಿರವೇ ಬಂದಾರೋ ಎಂಬ ದುಗುಡ ಆತಂಕ ಹೆಚ್ಚಿಸಿತ್ತು. ಒಮ್ಮೆ ಮನೆಗೆ ತಲುಪಿದರೆ ಸಾಕಿತ್ತು, ಯಾರಾದರೂ ತನ್ನ ಹತ್ತಿರವೇ ಹತ್ತಿರವೇ ಬಂದಾರೋ ಎಂಬ ದುಗುಡ ಆತಂಕ ಹೆಚ್ಚಿಸಿತ್ತು. ಕತ್ತಲ ಕತ್ತಲಾದೊಡನೆ ರಿಕ್ಷಾ ಇತರ ವಾಹನಗಳು ವಿರಳ. ಕತ್ತಲಾದೊಡನೆ ರಿಕ್ಷಾ ಇತರ ವಾಹನಗಳು ವಿರಳ. ಉದ್ಯೋಗ ನಿಮಿತ್ತಲೋ ದಿನಸಿ ಖರೀದಿಗೋ ಹೋಗುವ ನಾರಿಯರು ಬಹಳ. ಕತ್ತಲಾದೊಡನೆ ರಿಕ್ಷಾ ಇತರೆ ವಾಹನಗಳು ವಿರಳ. ಉದ್ಯೋಗ ನಿಮಿತ್ತಲ ಉದ್ಯೋಗ ನಿಮಿತ್ತಲೋ ದಿನಸಿ ನಿಮಿತ್ ದಿನಸಿ ಖರೀದಿಗೋ ಹೋಗುವ ನಾರಿ ನಾರಿಯರು ಬಹಳ. ಕಾಲ ಬದಲಾಗಿದೆ, ಹೆಣ್ಣಿನ ಜೀವಕ್ಕೆ ರಕ್ಷಣೆ ಇಲ್ಲ. ಕಾಲ ಬದಲಾಗಿದೆ, ಹೆಣ್ಣಿನ ಜೀವಕ್ಕೆ ರಕ್ಷಣೆ ಇಲ್ಲ. ಹೆಣ್ಣು ಮನೆಯಿಂದ ಹೊರ ಬೀಳುವುದೇ ಕಾಯುವ ಕಾಮುಕ ಕೀಚಕರ ಸಂತತಿ ಹೆಚ್ಚಿದೆಯಲ್ಲ. ಕಾಲ ಬದಲಾಗಿದೆ, ಹೆಣ್ಣಿನ ಜೀವಕ್ಕೆ ರಕ್ಷಣೆ ಇಲ್ಲ. ಹೆಣ್ಣು ಮನೆಯಿಂದ ಹೊರ ಬೀಳುವುದನ್ನೇ ಕಾಯುವ ಕಾಮುಕ ಕೀಚಕರ ಸಂತತಿ ಹೆಚ್ಚಿದೆಯಲ್ಲ. ಹೆಣ್ಣಿನ ಮಾನ ಸಮ್ಮಾನಕ್ಕಾಗಿ ರಾಮಾಯಣ ಮಹಾಭಾರತ ನಡೆದ ನೆಲವಿದು. ಹೆಣ್ಣಿನ ಮಾನ ಸಮ್ಮಾನಕ್ಕಾಗಿ ರಾಮಾಯಣ ಮಹಾಭಾರತ ನಡೆದ ನೆಲವಿದು. ಇಂದು ಒಂದು ಕಾಲ ಪುಟ್ಟ ಬಾಲಕಿಯನ್ನು ಶಾಲಾ ಬಸ್ಸಿನಲ್ಲಿ ರಿಕ್ಷಾದಲ್ಲಿ ಕಳಿಸಲು ಹೆತ್ತವರು ಹೆದರುವುದು. ಹೆಣ್ಣಿನ ಮಾನ ಸಮ್ಮಾನಕ್ಕಾಗಿ ರಾಮಾಯಣ ಮಹಾಭಾರತ ನಡೆದ ನೆಲವಿದು. ಇಂದು ಒಂದು ಕಾಲ ಪುಟ್ಟ ಬಾಲಕಿಯನ್ನು ಶಾಲಾ ಬಸ್ನಲ್ಲಿ ರಿಕ್ಷಾದಲ್ಲಿ ಕಳಿಸಲು ಹೆತ್ತವರು ಹೆದರುವುದು.
ಶಾಲೆಗೋ ಹೊರಗೋ ಹೋದ ಮಗಳು ಮರಳಿ ಮನೆಯ ಗೂಡು ಸೇರುವ ತನಕ ಪರಿತ ಪರಿತಪಿಸುವುದು. ಶಾಲೆಗೋ ಹೊರಗೋ ಹೋದ ಮಗಳು ಮರಳಿ ಮನೆಯ ಗೂಡು ಸೇರುವ ತನಕ ಪರಿತಪಿಸುವುದು. ಎಲ್ಲಿ ಕಾಮದ ಪೈಶಾಚಿಕ ಕಣ್ಣುಗಳು ತಮ್ಮ ಮಗಳ ಮೇಲೆ ಬಿದ್ದಾವೋ ಎಂದು ಮನಸ್ಸು ಗಡಗಡನೆ ನಡುಗುವುದು. ಎಲ್ಲಿ ಕಾಮದ ಪೈಶಾಚಿಕ ಕಣ್ಣುಗಳು ತಮ್ಮ ಮಗಳ ಮೇಲೆ ಬಿದ್ದಾವೋ ಎಂದು ಮನಸ್ಸು ಗಡಗಡನೆ ನಡುಗುವುದು. ಮಗಳನ್ನು ಚೆನ್ನಾಗಿ ಓದಿಸಿ ಹೊರಗಡೆ ಕಲಿಯಲು ಬಿಟ್ಟರೆ ಹೆತ್ತವರಿಗೆ ನಿದ್ರೆಯುಂಟೆ? ಮಗಳನ್ನು ಚೆನ್ನಾಗಿ ಓದಿಸಿ ಹೊರಗಡೆ ಕಲಿಯಲು ಬಿಟ್ಟರೆ ಹೆತ್ತವರಿಗೆ ನಿದ್ರೆಯುಂಟೆ? ಕಾಮದ ಕದಂಬ ಬಾಹುಗಳು ಹೆಣ್ಣಿನ ಭವಿಷ್ಯವನ್ನು ಚೂರಾಗಿಸಿ ತಮ್ಮ ತೃಷೆಯನ್ನು ಬಳಸುತ್ತಿವೆ. ಮಗಳನ್ನು ಚೆನ್ನಾಗಿ ಓದಿಸಿ ಹೊರಗಡೆ ಕಲಿಯಲು ಬಿಟ್ಟರೆ ಹೆತ್ತವರಿಗೆ ನಿದ್ರೆಯುಂಟೆ? ಕಾಮದ ಕದಂಬ ಬಾಹುಗಳು ಹೆಣ್ಣಿನ ಭವಿಷ್ಯವನ್ನು ಚೂರಾಗಿಸಿ ತಮ್ಮ ತೃಷೆಗೆ ಬಳಸುತ್ತಿವೆ. ಕಾನೂನು ಎಷ್ಟೇ ಬಲವಾಗಿದ್ದರೂ ಸರಿಯೇ, ಕಾನೂನು ಎಷ್ಟೇ ಬಲವಾಗಿದ್ದರೂ ಸರಿಯೇ, ಯಾಕೋ ಹೆದರಿಕೆ ಇಲ್ಲದಂತೆ ಇವರು ಹೆಣ್ಣನ್ನು ಬಳಸ ಬಳಸಿ ಬಿಸಾಕುತ್ತಿರುವುದು ಸರಿಯೇ? ಕಾನೂನು ಎಷ್ಟೇ ಬಲವಾಗಿದ್ದರೂ ಸರಿಯೇ, ಯಾಕೋ ಹೆದರಿಕೆಯೇ ಇಲ್ಲದಂತೆ ಇವರು ಹೆಣ್ಣನ್ನು ಬಳಸಿ ಬಿಸಾಡುವುದು ಸರಿಯೇ? ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಣು ಸರಿಸಮನಾಗಿ ಮಿಂಚುತ್ತಿದ್ದರು. ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಣು ಸರಿಸಮನಾಗಿ ಮಿಂಚುತ್ತಿದ್ದರು. ದೇಶದ ಮೂಲೆ ಮೂಲೆಯಲ್ಲೂ ಇಂದು ಹೆಣ್ಣಿನ ಮೇಲೆ ಅತ್ಯಾಚಾರಗಳು ಹಾಗೆ ಹೆಚ್ಚುತ್ತಿದ್ದರು. ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಣು ಸರಿಸಮನಾಗಿ ಮಿಂಚುತ್ತಿದ್ದರು. ದೇಶದ ಮೂಲೆ ಮೂಲೆಗಳಲ್ಲೂ ಇಂದು ಹೆಣ್ಣಿನ ಮೇಲೆ ಅತ್ಯಾಚಾರಗಳು ಹೆಚ್ಚುತ್ತಿದ್ದರು. ಹುಟ್ಟಿದ ಹಸುಳೆಯಿಂದ ಅರವತ್ತರ ವಯಸ್ಸಾದ ವೃದ್ಧೆಯವರೆಗೂ, ಹುಟ್ಟಿದ ಹಸುಳೆಯಿಂದ ಅರವತ್ತರ ವಯಸ್ಸಾದ ವೃದ್ಧೆಯವರೆಗೂ ಯಾವ ಹೆಣ್ಣಿನ ಸಂತತಿಗೂ ರಕ್ಷಣೆಯೇ ಇಲ್ಲ ಇಂದು ದೇಶದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳನ್ನು ನೋಡಿದರೆ. ಹುಟ್ಟಿದ ಹಸುಳೆಯಿಂದ ಅರವತ್ತರ ವಯಸ್ಸಾದ ವೃದ್ಧೆಯವರೆಗೂ ಯಾವ ಹೆಣ್ಣಿನ ಸಂತತಿಗೂ ರಕ್ಷಣೆಯೇ ಇಲ್ಲ ಇಂದು ದೇಶದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳನ್ನು ನೋಡಿದರೆ. ದೇಶದಲ್ಲಿ ಹೆಣ್ಣಿನ ಕಡೆಗಣನೆ ನಿಲ್ಲಬೇಕಿದೆ. ದೇಶದಲ್ಲಿ ಹೆಣ್ಣಿನ ಕಡೆಗಣನೆ ನಿಲ್ಲಬೇಕಿದೆ. ಅವಳ ಮಾನ ಸಮ್ಮಾನವನ್ನು ರಕ್ಷಿಸುವ ಕೆಲಸ ಆಗಬೇಕಿದೆ. ಹೆಣ್ ದೇಶದಲ್ಲಿ ಹೆಣ್ಣಿನ ಕಡೆಗಣನೆ ನಿಲ್ಲಬೇಕಿದೆ. ಅವಳ ಮಾನ ಸಮ್ಮಾನವನ್ನು ರಕ್ಷಿಸಬೇಕಾಗಿದೆ. ಹೆಣ್ಣು ಹೆತ್ತ ಅಪ್ಪ ಅಮ್ಮಂದಿರ ದಿನನಿತ್ಯದ ಕೊರಗು ಆತಂಕ ಎಂದು ನಿಲ್ಲುವುದೋ? ಹೆಣ್ಣು ಹೆತ್ತ ಅಪ್ಪ ಅಮ್ಮಂದಿರ ದಿನನಿತ್ಯದ ಕೊರಗು ಆತಂಕ ಎಂದು ನಿಲ್ಲುವುದೋ? ದೇಶದ ಕಾನೂನು ಈ ಕಾಮಾಂಧರಿಗೆ ಜ್ವಾಲಾಮುಖಿಯಾಗಿ ನಿಲ್ಲಬೇಕಿದೆ. ದೇಶದ ಕಾನೂನು ಈ ಕಾಮಾಂಧರಿಗೆ ಜ್ವಾಲಾಮುಖಿಯಾಗಿ ನಿಲ್ಲಬೇಕಿದೆ. ಅಂದು ತುಂಬಿದ ಸಭೆಯಲ್ಲಿ ದ್ರೌಪದಿ ವಸ್ತ್ರಾಪಹರಣ ನಡೆಯುತ್ತಿರುವಾಗ, ಅಂದು ತುಂಬಿದ ಸಭೆಯಲ್ಲಿ ದ್ರೌಪದಿಯ ಕೌರವರ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ನಡೆಯುತ್ತಿರುವಾಗ ಪರಮಾತ್ಮ ಶ್ರೀಕೃಷ್ಣನು ದ್ರೌಪದಿಗೆ ವಸ್ತ್ರವನ್ನು ಕರುಣಿಸಿ ಮಾನ ಸಮ್ಮಾನವನ್ನು ರಕ್ಷಿಸಿದಾಗ, ಅಂದು ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ನಡೆ ಕೌರವರ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ನಡೆಯುತ್ತಿರುವಾಗ ಪರಮಾತ್ಮ ಶ್ರೀಕೃಷ್ಣನು ದ್ರೌಪದಿಗೆ ವಸ್ತ್ರವನ್ನು ಕರುಣಿಸಿ ಮಾನ ಸಮ್ಮಾನವನ್ನು ರಕ್ಷಿಸಿದಾಗ, ಅದರಂತೆ ಇಂದು ನಡೆಯಬೇಕಿದೆ ಹೆಣ್ಣಿನ ರಕ್ಷಣೆಯ ಕಾರ್ಯ. ಅದರಂತೆ ಇಂದೂ ನಡೆಯಬೇಕಿದೆ ಹೆಣ್ಣಿನ ರಕ್ಷಣೆಯ ಕಾರ್ಯ. ಹೆಣ್ಣು ಅಬಲೆ ಎಂದು ತಿಳಿದು ಮಾಡುತ್ತಿರುವರು ಕ್ರೌರ್ಯ. ಅದರಂತೆ ಇಂದು ನಡೆಯಬೇಕಿದೆ ಹೆಣ್ಣಿನ ರಕ್ಷಣೆಯ ಕಾರ್ಯ. ಹೆಣ್ಣು ಅಬಲೆ ಎಂದು ತಿಳಿದು ಮಾಡುತ್ತಿರುವರು ಕ್ರೌರ್ಯ. ಇಂದು ಸರ್ಕಾರ, ಸಂಘಟನೆಗಳು ಹೆಣ್ಣಿಗೆ ಸ್ವಯಂ ಆತ್ಮರಕ್ಷಣೆಯನ್ನು ಬಲವಾಗಿ ಕಲಿಸಬೇಕಿದೆ. ಇಂದು ಸರ್ಕಾರ, ಸಂಘಟನೆಗಳು ಹೆಣ್ಣಿಗೆ ಸ್ವಯಂ ಆತ್ಮರಕ್ಷಣೆಯನ್ನು ಬಲವಾಗಿ ಕಲಿಸಬೇಕಿದೆ. ಆದರೂ ಹೆಣ್ಣಿನ ಮೇಲೆ ಕ್ರೌರ್ಯದ ಕಾರ್ಯ ಮಾಡುವ ಕೆಟ್ಟ ಕಣ್ಣುಗಳೇ ನೆನಪಿಡಿ, ಇವಳು ಅಬಲೆಯಲ್ಲ. ಆದರೂ ಹೆಣ್ಣಿನ ಮೇಲೆ ಕ್ರೌರ್ಯದ ಕಾರ್ಯ ಮಾಡುವ ಕೆಟ್ಟ ಕಣ್ಣುಗಳೇ ನೆನಪಿಡಿ, ಇವಳು ಅಬಲೆಯಲ್ಲ. ಮುನಿದರೆ ಇವಳು ಚಾಮುಂಡಿ, ದುಷ್ಟರ ದುಷ್ಟರ ಮರ್ದನ ಮಾಡಬಲ್ಲಳು. ಆದರೂ ಹೆಣ್ಣಿನ ಮೇಲೆ ಕ್ರೌರ್ಯದ ಕಾರ್ಯ ಮಾಡುವ ಕೆಟ್ಟ ಕಣ್ಣುಗಳೇ ನೆನಪಿಡಿ, ಇವಳು ಅಬಲೆಯಲ್ಲ. ಮುನಿದರೆ ಚಾಮುಂಡಿಯಾಗಿ ದುಷ್ಟರ ಮರ್ದನ ಮಾಡಬಲ್ಲಳು. ತಾಯಿಯಾಗಿ, ತಂಗಿಯಾಗಿ, ಶ್ರೀಮತಿಯಾಗಿ, ನಾದಿನಿಯಾಗಿ, ಸ್ನೇಹಿತೆಯಾಗಿ ಸಮಾಜದಲ್ಲಿ ಪಾತ್ರಗಳನ್ನು ನಿಭಾಯಿಸುವ ಇವಳ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಬೇಕಿದೆ. ಮುನಿದರೆ ಚಾಮುಂಡಿಯಾಗಿ ದುಷ್ಟರ ಮರ್ದನ ಮಾಡಬಲ್ಲಳು. ತಾಯಿಯಾಗಿ, ತಂಗಿಯಾಗಿ, ಶ್ರೀಮತಿಯಾಗಿ, ನಾದಿನಿಯಾಗಿ, ಸ್ನೇಹಿತೆಯಾಗಿ ಸಮಾಜದಲ್ಲಿ ಪಾತ್ರಗಳನ್ನು ನಿಭಾಯಿಸುವ ಇವಳ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಬೇಕಿದೆ. ಇವಳು ಅಬಲೆಯಲ್ಲ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಕೆಳಗಿರುವ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಹಂಚಿಕೊಳ್ಳಬಹುದಾಗಿದೆ. ಇಂದು ದೇಶದಲ್ಲಿ ನಡೆಯುತ್ತಿರುವ ಹೆಣ್ಣಿನ ಮೇಲೆ ನಡೆಯುತ್ತಿರುವ ಅತ್ಯಾಚಾರ, ದೌರ್ಜನ್ಯವನ್ನು ದೌರ್ಜನ್ಯವನ್ನು ಖಂಡಿಸುತ್ತಾ, ಹೆಣ್ಣಿನ ರಕ್ಷಣೆ ಸಮಾಜದ ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ಹೇಳುತ್ತಾ, ಭಯಮುಕ್ತ ವಾತಾವರಣ ನಿರ್ಮಾಣವಾಗಲಿ ಎಂದು ಹೇಳುತ್ತಾ ನನ್ನ ಕವನ ವಾಚನವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.